ಏನಾದರೂ ಒಂದು ಗಲಭೆ ಸೃಷ್ಟಿ ಮಾಡಬೇಕು, pc mohan ರವ್ರಿಗೂ ಮಾನ್ಯ ಶಾಸಕರಿಗೆ ತಗ್ಲಿಕ್ಬೇಕು ಅಂತೇಳಿ, pc mohan ರವ್ರ ಮೇಲೆ ಇವ್ರು ಎತ್ಕಟ್ಟಬೇಕು ಅಂತೇಳಿ. ನಿಜವಾಗ್ಲೂ ಅಲ್ಲಿ ಆಗಿರೋ ಘಟನೆನೇ ಬೇರೆ, ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥ ಒಂದು ಘಟನೆಗಳೇ ಬೇರೆ. ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ, ಬಟ್ ಮಾಧ್ಯಮಗಳಲ್ಲಿ ಅದು ಬರಲಿಲ್ಲ. ಸುರೇಶ್ ಅವ್ರು ಏನು ಮಾತಾಡಿದ್ದಾರೆ ಮಾಧ್ಯಮಗಳಲ್ಲಿ ಬರಲಿಲ್ಲ. pradeepeshwar ಅವರು ಅವತ್ತು ಆಡಿದ ಮಾತು ನಮ್ಮ ಜನಾಂಗದ ಜವಾಬ್ದಾರಿ, ಕರ್ತವ್ಯ. ಅವತ್ತು ಅವರು ತಲೆ ತೆಗೆಸ್ಕೊಂಡು ಬಂದಿದ್ರೆ ಇವತ್ತು ತಲೆ ಎತ್ಕೊಂಡು ಸಿದ್ದರಾಮಯ್ಯನವ್ರ ಹತ್ರ ಯಾವುದೇ ಒಂದು ಜನಾಂಗದ ಪರವಾಗಿ ಹಕ್ಕೊತ್ತಾಯಗಳು ಮಾಡೋಕ್ಕಾಗ್ತಾ ಇರಲಿಲ್ಲ. ಅವತ್ತು ನಿಮ್ಮ ಜನಾಂಗದ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಈ ಹೇಳ್ತ ಮಾತಾಡಿದ್ರು ನೀವು ಸಮರ್ಥನೆ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಹುಡುಗ ಬೆಳೀತಾ ಇದ್ದಾನಂದ್ರೆ ಅವೆಲ್ಲ ಇದ್ದೇ ಇರುತ್ತೆ. ಇವತ್ತು ನಾವು ಸ್ಟ್ಯಾಂಡ್ ವಿತ್ pradeepeshwar, ಅದ್ರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಬೆಂಗಳೂರಿನ ಏನು ತಾತಯ್ಯನವರ ಒಂದು ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಜಯಂತಿ ಒಂದು ರಸಾಭಸವಾಗಿ ಮಾಧ್ಯಮಗಳಲ್ಲಿ ಏನು ಬೇರೆ ರೀತಿ ಗಲಾಟೆಗಳಾಯಿತು, ಅದು ಇದು ಅಂತೇಳಿ ಬಲ್ಜ ಜನಾಂಗದಲ್ಲಿ ಹುಡುಕಿದೆ ಅಂತೇಳಿ ಇವತ್ತು ಬರ್ತಾ ಇದೆ. ನಿಜವಾಗ್ಲೂ ಅಲ್ಲಿ ಆಗಿರೋ ಘಟನೆನೇ ಬೇರೆ, ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥ ಒಂದು ಘಟನೆಗಳೇ ಬೇರೆ. ಯಾಕೆಂದರೆ ತೆರೆ ಹಿಂದೆ ಇವತ್ತು ಸಹ ಚೆನ್ನಾಗಿದ್ದಾರೆ, ಬಟ್ ಜನಾಂಗದ ವಿಚಾರ ಬಂದಾಗ ನಮ್ಮ ನಾಯಕರುಗಳಲ್ಲಿ ಮುಂದೆ ಯಾವ ರೀತಿ ನಾವು ಜನಾಂಗವನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ಒಂದು ನಿಟ್ಟಿನಲ್ಲಿ ಒಂದು ಚರ್ಚೆಗಳು ಬರುವಂಥ ಸಂದರ್ಭದಲ್ಲಿ ಹಲವಾರು ಘಟನೆಗಳು ಆಗ್ತವೆ. ಬಟ್ ಇವತ್ತು ತಾತಯ್ಯನವರು ಕೇವಲ ನಮ್ಮ ಜನಾಂಗಕ್ಕೆ ಮಾತ್ರ ಸೀಮಿತ ಅಲ್ಲ, ಸಾಧು ಸಂತರು ಇಡೀ ಮನುಕುಲಕ್ಕೆ ಒಂದು ಆದರ್ಶ ಪ್ರಿಯರಾಗಿರ್ತಾರೆ. ಅತಿ ಮುಖ್ಯವಾಗಿ ಏನಂದರೆ ಯಾವುದೋ ಒಂದು ಜನಾಂಗದಲ್ಲಿ ಒಬ್ಬ ಮನುಷ್ಯ ಹುಟ್ಟಲೇಬೇಕು. ಹಾಗಾಗಿ ತಾತಯ್ಯನವರು ಈ ಒಂದು ನಮ್ಮ ಜನಾಂಗದಲ್ಲಿ ಹುಟ್ಟಿ ಸಾಧು ಸಂತರಾಗಿರೋದು ನಮ್ಮ ವಿಚಾರ. ಹಾಗಾಗಿ ಆ ಜನಾಂಗದಲ್ಲಿ ಹುಟ್ಟಿರೋದಕ್ಕೋಸ್ಕರ ಅವರ ಒಂದು ಜಯಂತಿಗಳನ್ನು ಸರ್ಕಾರಗಳೇ ಇವತ್ತು ಆದೇಶ ಮಾಡಿ ಈ ಸಾಧು ಸಂತರ ಆದರ್ಶ ತತ್ವಗಳನ್ನು ಇಡೀ ರಾಜ್ಯಕ್ಕೆ, ದೇಶಕ್ಕೆ ನಾವು ಅವರನ್ನು ಪರಿಚಯ ಮಾಡಬೇಕು ಅಂತೇಳಿ ಇವತ್ತು ಜಯಂತಿಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ತಾತಯ್ಯನವರ ಜಯಂತಿ ಆಯಿತು. ಆ ಒಂದು ಜಯಂತಿಯಲ್ಲಿ ನಮ್ಮ ಶಾಸಕರು ಮಾತಾಡೋ ಒಂದು ಸಂದರ್ಭದಲ್ಲಿ ರಮೇಶ್ ಅನ್ನೋ ಒಬ್ಬ ಅವರು pc mohan ರವರು, ಸುರೇಶ್ ಅನ್ನೋರು, DK Suresh ಅಂತ pc mohan ರವರ ಶಿಷ್ಯರಾಗಿದ್ರು ಹಿಂದೆ. ಅವರೇ BBMPಯಲ್ಲಿ ಟಿಕೆಟ್ ಕೊಡಿಸಿ ಸೋತಿದ್ರು ಅಲ್ಪಮತಗಳಿಂದ. ಮೊನ್ನೆ ಈ ಹಿಂದೆ ನಡೆದಂತಹ ಮೊನ್ನೆ ಒಂದು 6-7 ವರ್ಷದಿಂದ BBMP ಚುನಾವಣೆಯಲ್ಲಿ ಅವರು ಟಿಕೆಟ್ ಸಿಗಲಿಲ್ಲ. ಹಾಗಾಗಿ pc mohan ರವರೇ ಕೊಡಿಸ್ಲಿಲ್ಲ ಅಂತೇಳಿ ಅವ್ರ ಮೇಲೆ ವೈಯಕ್ತಿಕವಾಗಿ ದ್ವೇಷ ಅವ್ರಿಗಿತ್ತು ಸುರೇಶ್ ರವರಿಗೆ.
ಅಲ್ಲಿ ಗಲಾಟೆ ಮಾಡಿರೋದು.
ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ಗಲಭೆ ಸೃಷ್ಟಿ ಮಾಡಬೇಕು, pc mohan ರವ್ರಿಗೂ ಮಾನ್ಯ ಶಾಸಕರಿಗೆ ತಗ್ಲಿಕ್ಕೆ ಬೇಕು ಅಂತೇಳಿ, pc mohan ರವ್ರ ಮೇಲೆ ಇವ್ರು ಎತ್ಕಟ್ಟಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಅವತ್ತು ಈ ಸುರೇಶ್ ಅನ್ನೋರು ಬೇಕು ಅಂತ ಗಲಭೆಯನ್ನು ತೆಗೆದರು. ಆಕ್ಚುಲಿ ಈಗ pc mohan ರವ್ರ ಜೊತೆ ಅವರಿಲ್ಲ. ವಾಸ್ತವಾಂಶ ತಿಳಿದುಕೊಂಡ ಮೇಲೆ ಯಾಕಂದ್ರೆ ಇವರಿಬ್ಬರಿಗೂ ತಗ್ಲಿಕ್ಕೆ ಬೇಕು, ಜನಾಂಗವನ್ನು ಹೊಡಿಬೇಕು, pc mohan ಅವರು ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಸುರೇಶ್ ಅನ್ನೋರು ಬೇಕು ಅಂತ ಪ್ರಚೋದನೆ ಮಾಡಿದ್ರು. ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಬಟ್ ಮಾಧ್ಯಮಗಳಲ್ಲಿ ಅದು ಬರಲಿಲ್ಲ. ಸುರೇಶ್ ಅವ್ರು ಏನು ಮಾತಾಡಿದ್ದಾರೆ ಮಾಧ್ಯಮಗಳಲ್ಲಿ ಬರಲಿಲ್ಲ. ಅದು ಮಾನ್ಯ ಶಾಸಕರು ಮಾತಾಡುವಂಥ ಸಂದರ್ಭದಲ್ಲಿ pc mohan ರವರ ಕೊಡುಗೆಗಳು ಏನಿದೆ ಅಂತೇಳಿ ಅವ್ರನ್ನ ಹಾಡಿ ಹೊಗಳಿ ನಮ್ಮ ಜನಾಂಗಕ್ಕೆ 2A ತಂದಿದ್ದಾರೆ, ಶೈಕ್ಷಣಿಕವಾಗಿ ಜಯಂತಿಯನ್ನು ಮಾಡಿಸಿದ್ದಾರೆ. ಮುಂದೆ ನಾನು ಈಗ ಸಿದ್ದರಾಮಯ್ಯನವರ ಒತ್ತಡ ಹಾಕಿ ನಮ್ಮ ಜನಾಂಗಕ್ಕೆ ಏನಾದರೂ ಮಾಡಬೇಕು ಅಂತೇಳಿ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟರು ಅವರು. ಯಾವುದೇ ಒಂದು ಜನಾಂಗದ ಕಾರ್ಯಕ್ರಮದಲ್ಲಿ ಮಾಡುವಾಗ ಯಾರು ಶಕ್ತಿ ಕೇಂದ್ರ ಇರ್ತಾರೆ ಸರ್ಕಾರದ ಮಟ್ಟದಲ್ಲಿ, ಅವ್ರನ್ನ ಹೊಗಳೋದು ಅದೆಲ್ಲ ಸಹಜ, ಅದು ಅರಿಸ್ಕೊಳ್ಬೇಕು. ಯಾಕಂದರೆ ನಮ್ಮ ಹಕ್ಕೊತ್ತಾಯಗಳು ನಿಮಗೆ ಮುಂದಿನ ದಿನಗಳ ರಾಜಕೀಯವಾಗಿ ಉದ್ಯೋಗ ಮೀಸಲಾತಿ ಬೇಕು. ಸಿದ್ದರಾಮಯ್ಯನವರು ತಪ್ಪೇನಿಲ್ಲ, ನಮ್ಮ ಜನಾಂಗ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಇವಾಗ ನಾವು ಎಲ್ಲೇ ಆಗಲಿ ಇವತ್ತು pc mohan ಅವ್ರು ಬಿಟ್ಕೊಡೋದಿಲ್ಲ. ಪಕ್ಷ ಬೇರೆ ಇರ್ಬೋದು, ಸಿದ್ಧಾಂತಗಳು ಬೇರೆ ಇರ್ಬೋದು, ಜನಾಂಗ ಅಂತ ಬಂದಾಗ ನಾವೆಲ್ಲರೂ ಇವತ್ತು ಒಟ್ಟಾಗಿ ಇದ್ದೀವಿ. ಸಿದ್ದರಾಮಯ್ಯನವ್ರು ಹೊಗಳ್ಬೇಕು, ಏನು ಮಾಡೋಕ್ಕಾಗಲ್ಲ, ಸಂದರ್ಭ ನಮ್ಗೆ ಶಕ್ತಿ ಬೇಕು ಅವರಿಂದ. ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾತಾಡ್ದೆ ಅಂತೇಳಿ ಅದಕ್ಕೆ ಅವತ್ತು ಶಾಸಕರೇನಾದರೂ ಮಾತಾಡಲಿಲ್ಲ ಅಂತಿದ್ರೆ ಇವತ್ತು ಸರ್ಕಾರದ ಮಟ್ಟದಲ್ಲಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮಟ್ಟದಲ್ಲಿ ಅವ್ರಿಗೆ ಹಿನ್ನಡೆ ಆಗ್ತಾ ಇತ್ತು. ಅವ್ರ ನಾಯಕರ ಬಗ್ಗೆ ಮಾತಾಡುವಾಗ ಎಲ್ಲೋ ಒಂದು ಕಡೆ ಅವ್ರು ಸಮರ್ಥನೆ ಮಾಡ್ಕೊಳ್ಳೇಬೇಕಾಗುತ್ತೆ. ಇದು ಸಹಜ, ಇದು
ತಪ್ಪು.
ಅದು ಜವಾಬ್ದಾರಿ ಸಹ. ಯಾವುದೋ ಒಂದು ಜಯಂತಿ ಆದಾಗ ಹಲವಾರು ಭಿನ್ನಾಭಿಪ್ರಾಯಗಳು ಇನ್ನೊಂದು ಮತ್ತೊಂದು ನಾಯಕರಲ್ಲಿರಲ್ಲ, ವೇದಿಕೆ ಮೇಲೆ ಇರೋರಲ್ಲಿ ಏನೂ ಇರಲ್ಲ. ಅವ್ರದ್ದೊಂದೇ ಉದ್ದೇಶ ಇರುತ್ತೆ. ಎಲ್ಲ ನಾಯಕರುಗಳು ಶಾಸಕರಿರ್ಬೋದು, MP ಇರ್ಬೋದು, MLCಗಳಿರ್ಬೋದು, ಏನು ಹಿರಿಯ ನಾಯಕರಂತ ವೇದಿಕೆ ಮೇಲೆ ಇರ್ತಾರೆ, ಅವ್ರದ್ದೆಲ್ಲ ಒಂದೇ ಗುರಿ ಇರುತ್ತೆ. ನಮ್ಮ ನಮ್ಮ ಸರ್ಕಾರಗಳು ಬಂದಾಗ ಯಾವುದೇ ಸರ್ಕಾರ ಬರಲಿ, bjp ಬರಲಿ, JDS ಬರಲಿ, Congress ಬರಲಿ, ನಮ್ಮ ಜನಾಂಗಕ್ಕೆ ನಮ್ಮಿಂದ ಏನಾದರೂ ಕೊಡುಗೆ ಕೊಡಿಸ್ಬೇಕು, ನಾವು ಕೊಡಿಸಿದ್ದೀವಿ ಅಂತೇಳಿ ಒಂದು ಕ್ರೆಡಿಟ್ ಅವ್ರು ತಗೋಬೇಕು ಅಂತ ಎಲ್ಲ ನಾಯಕರುಗಳಿಗೂ ಇರುತ್ತೆ. ಅದೇ ರೀತಿ ಮಾನ್ಯ pradeepeshwar ಅವರು ಸಹ ಈಗ ನಮ್ಮ ಜನಾಂಗಕ್ಕೆ ನಾನು ಒಬ್ಬ ಹುಡುಗ ಏನಾದರೂ ಒಂದು ಸೇವೆ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಇವತ್ತು PA ಮಾಡಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ಬೇರೆ ಬೇರೆ ಜನಾಂಗಗಳು ಎಷ್ಟು ಒತ್ತಡ ಇರುತ್ತೋ ಅದನ್ನೆಲ್ಲ ನಿವಾರಣೆ ಮಾಡಿ ಸಿದ್ದರಾಮಯ್ಯನವರ ಮನವೊಲಿಸಿ ಇವತ್ತು PA ಮಾಡಬೇಕು ಅಂತೇಳಿ ಆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ನೋಡಲಿ, ಯಾರೋ ಕಿಡಿಗೇಡಿಗಳು ಮಧ್ಯದಲ್ಲಿ ಇದ್ಬಿಟ್ಟು ಹಿಂದೆ ಯಾರು ಏನೇನೋ ಕೊಟ್ಟಿದ್ರು, ನೀವೇನು ಕೊಡ್ತಾ ಇಲ್ಲ ಅಂತೇಳಿ. ಆಕ್ಚುಲಿ ಅವತ್ತು PC Mohan ಅವ್ರಿಗೂ ಅವ್ರು ಹಿಗ್ಗಾಮುಗ್ಗ ಅವರು ಜಾಡಿಸಿದ್ದಾರೆ ಅಲ್ಲಿ, ಬರೀ ಶಾಸಕರ ಮೇಲೆ ಅಂತಲ್ಲ. ಆಗ ಬಂದಾಗ ಯಾರೇ ಆಗಲಿ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಏನಾದರೂ ನಮ್ಮ ಜನಾಂಗಕ್ಕೆ ಕೊಡಿಸ್ಬೇಕು ಅಂತ ಬಂದಾಗ ಅದಕ್ಕೆ ಅಡ್ಡಿಪಡಿಸೋಕ್ಕೆ ಹೋದಾಗ ಕಾಮನ್ ಆಗಿ ಅವ್ರ ಬಾಯಲ್ಲಿ ಏನೋ ಒಂದು ಮಾತು ಬಂದೇ ಬರುತ್ತೆ. ಹಾಗಾಗಿ ಅವತ್ತು pradeepeshwar ಅವರು ಆಡಿದ ಮಾತು ಸಮಂಜಸವಾಗಿದೆ ಅಂತೇಳಿ ಇವತ್ತು ನೇರವಾಗಿ ಹೇಳ್ತೀನಿ ನಾನು, ಘಂಟಾಘೋಷವಾಗಿ. ಅವ್ರು ಸಮರ್ಥನೆ ಮಾಡಿಕೊಳ್ಳೇಬೇಕು. ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾತಾಡಿದೆ ಅಂತೇಳಿ ಇವತ್ತು ಅವರು ಅಲ್ಲಿಂದ ವೇದಿಕೆಯಿಂದ ಇಳಿದು ಬಂದಿದ್ದಿದ್ರೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಅವರು ತಲೆ ತೆಗೆಸಬೇಕಾಗಿತ್ತು. ಅವತ್ತು ಅವರು ಆಡಿದ ಮಾತು ಇಡೀ ಜನಾಂಗಕ್ಕೋಸ್ಕರ ಅವ್ರನ್ನ ಅಲ್ಲಿ ಒಬ್ಬನ ಮೇಲೆ ಆರೋಪ ಮಾಡಿದ್ರು ನನ್ನ ಪರವಾಗಿಲ್ಲ, ಇಡೀ ಜನಾಂಗಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಅವತ್ತು ಆಡಿದ ಮಾತುಗಳವು. ಜನಾಂಗ ಇವತ್ತೇನಾದರೂ ಪಡಿಬೇಕು ಅಂದರೆ ಸರ್ಕಾರದ ಮಟ್ಟದಲ್ಲಿ ಒತ್ತಾಯ ಮಾಡಬೇಕು. ಇವತ್ತು ನಮ್ಮ ಜನಾಂಗವನ್ನ ವಿಧಾನಸಭೆಯಲ್ಲಿ ಪ್ರತಿನಿಧಿಸುವಂಥ ಏಕೈಕ ವ್ಯಕ್ತಿ pradeepeshwar ಅವರು. ಅವರಲ್ಲಿ ಆಡಬೇಕು. ಬೇಕಾದ್ರೆ ಹಿಂದೆ ಬಂದರೆ ಹಣ ಏನೋ ಆಯಿತು ಬೇಕಾದ್ರೆ ಬಿಡಿ ಅಂತೇಳಿ ಅವ್ರ ಸಮಂಜಸ ಆಮೇಲೆ ಕೊಟ್ಕೊತಾರೆ. ಇದು ಒಬ್ಬ ಶಾಸಕರಿಗೆ ಒಬ್ಬ ಜನಾಂಗದ ಪ್ರತಿನಿಧಿಯಾಗಿ ಇವತ್ತು ಚಿಕ್ಕಬಳ್ಳಾಪುರ ಅಂತ ಬಂದಾಗ ಎಲ್ಲ ಜನಾಂಗಗಳನ್ನವ್ರನ್ನ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತೊಂದು ಭರವಸೆ ಇಡ್ತಾರೆ. ಇವತ್ತು ಜನಾಂಗದೊಬ್ಬ ಶಾಸಕನಾಗಿ ಹಲವಾರು ನಿರೀಕ್ಷೆಗಳಿರ್ತವೆ, ಬರೀ ಚಿಕ್ಕಬಳ್ಳಾಪುರಕ್ಕಂತಲ್ಲ, ಇಡೀ ರಾಜ್ಯದ ಜನತೆಗೆ. ಅವ್ರಿಗೆ ಎಷ್ಟು ಕರೆಗಳು ಬರ್ತಾವೆ ಗೊತ್ತಾ? ಅಸೆಂಬ್ಲಿ ಸ್ಟಾರ್ಟ್ ಆಯಿತು ಅಂದರೆ, ಯಾವುದಾದ್ರೂ ಒಂದು ಕ್ಯಾಬಿನೆಟ್ ಆಯಿತು ಅಂದರೆ ನೂರಾರು ಕರೆಗಳಿಗೆ ಅವ್ರು ಬರ್ತವೆ, ಹಣ ನಮ್ಮ ಜನಾಂಗ ಕೇಳಿದ್ರು ಮಾಡಿಸಿ ಅಂತೇಳಿ. ಇವತ್ತು ಹಲವಾರು ಕಾನೂನು ತೊಡಕುಗಳು 2A reservation ಇದ್ದಾವೆ. ಅವೆಲ್ಲ ನಿವಾರಣೆ ಮಾಡಿ ಇವತ್ತು ಕಾನೂನಿನ ತೊಡಕುಗಳಿಂದ ಆಚೆ ತಂದು ಈ ಜನಾಂಗಕ್ಕೆ 2A ಮಾಡಬೇಕು ಅಂತೇಳಿ ಅವ್ರಿಗಿದೆ. ನಿಮಗೆಲ್ಲ ಗೊತ್ತು, pradeepeshwar ಅವರು ಏನಾದರೂ ಮಾಡಬೇಕು, ನಾನು ಹೆಸರು ಮಾಡಬೇಕು ಅಂತ ತಮಗೆಲ್ರಿಗೂ ಗೊತ್ತಿರೋ ವಿಚಾರನೇ. ನಾನು ಏನಾದರೂ ಈ ಜನಾಂಗಕ್ಕೆ ಒಂದು ಕೊಡುಗೆ ಕೊಡಬೇಕು, ಆ ಕ್ರೆಡಿಟ್ ನನಗೂ ಬೇಕು ಅಂತೇಳಿ ಅವ್ರಿಗೆ ಆಸೆ ಇರಲ್ವಾ?
ಹಾಗಾಗಿ ಎಲ್ಲದರಲ್ಲೂ ಇರುತ್ತೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಸೇವೆ ಏನಿದೆ, ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗಕ್ಕೂ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಇವತ್ತು ಜನಾಂಗವನ್ನು ಪ್ರತಿನಿಧಿಸಿದ್ರೆ ಮಾತ್ರ ಇವತ್ತು ನಾಯಕರಾಗ್ತಾರೆ ಅಂತೇಳಿ ರಾಜಕೀಯ ಒಂದು ನಾವು ನೋಡ್ತಾ ಇರೋ ಒಂದು ಚಿತ್ರದಲ್ಲಿ ಕಾಣ್ತಾ ಇದೆ. ಮೊದಲು ಕೇಳೋದೇ ನಿಮ್ಮ ಜನಾಂಗದಲ್ಲಿ ನಾಯಕನಾಗಿದೆ ಅಂತೇಳಿ ಕೇಳ್ತಾರೆ. ಇದು ಬರೀ ಕರ್ನಾಟಕ ಅಲ್ಲ, ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಏನೇ ಕಾರ್ಯಕ್ರಮಗಳಿದ್ರು ಇವತ್ತು ಕರೀತಾರೆ. ಯಾಕಂದರೆ ಜನಾಂಗದ ಪರವಾಗಿ ಗಟ್ಟಿಯಾಗಿ ಮಾತಾಡ್ತಾರೆ, ನೇರವಾಗಿ ಮಾತಾಡ್ತಾರೆ, ದಿಟ್ಟವಾಗಿ ಮಾತಾಡ್ತಾರೆ. ಜನಾಂಗದ ಸಮಸ್ಯೆಗಳ ಪರವಾಗಿ ನೇರವಾಗಿ ಮಾಧ್ಯಮಗಳ ಮುಂದೆ ಇರ್ಬೋದು, ಸಭೆಗಳಿರ್ಬೋದು, ಧ್ವನಿಯಾಗಿಸ್ತಾರೆ. ಇಲ್ಲಿ ಇನ್ನೂ 3 ವರ್ಷ ಇದೆ, ಕಾಯ್ಲಿ, ಅವ್ರ ಸೇವೆ ನಮ್ಗೆ ಗೊತ್ತಾಗಲ್ವಾ? ಒಬ್ಬ ಜನಪ್ರತಿನಿಧಿಯಾಗಿ ನಾವು 5 ವರ್ಷ ನೋಡಿದ್ರೆ ಮಾತ್ರ ಅವ್ರ ಶಕ್ತಿ, ಅವ್ರ ಕೊಡುಗೆ ಏನು ಅಂತೇಳಿ ಇವತ್ತು ಗೊತ್ತಾಗುತ್ತೆ. ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಸೇವೆ ಮಾಡ್ತಾ ಇದ್ದಾರೆ, ಇನ್ನೂ 3 ವರ್ಷ ಇದೆ. ಅದು ಬಿಟ್ಟು ಅವರು ಸಾಮಾಜಿಕ ಕಾರ್ಯಗಳು ಹಲವಾರು ಮಾಡ್ತಾ ಇದ್ದಾರೆ ಇವತ್ತು. ನೋಡ್ಲಿ, ಇನ್ನೂ 3 ವರ್ಷ. ಹಾಗಾಗಿ pc mohan ಅವ್ರಿಗಾಗಲಿ, pradeepeshwar ಆಗಲಿ, ಸೀತಾರಾಮಣ್ಣ ಅವ್ರಿಗಾಗಲಿ ಏನು ಮಾಧ್ಯಮಗಳಲ್ಲಿ ಬಿಂಬ ಆಗ್ತಾ ಇದೆ, ನಿಜವಾಗ್ಲೂ ಇದಕ್ಕೆಲ್ಲ ದೂರವಾಗಿದೆ. ನಮ್ಮ ಜನಾಂಗದ ರಾಜ್ಯ ಮಟ್ಟದ ನಾಯಕರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ನಾಳೆ ಬೆಳಗ್ಗೆ 2A ಇರ್ಬೋದು, ರಾಜಕೀಯವಾಗಿ ಉದ್ಯೋಗಕ್ಕಾಗಿ ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗಬೇಕು ಅಂತೇಳಿ ಮೊನ್ನೆ ಪ್ರದೀಪ್ ಈಶ್ವರಲ್ಲಿ ಆ ಆಸಕ್ತಿ, ಆ ಜವಾಬ್ದಾರಿ ಅವರಲ್ಲಿದೆ. ಅವ್ರು BJP ಅಂತೇಳಿ ಅವ್ರನ್ನ ಬಿಟ್ಕೊಡೋ ಪ್ರಸಕ್ತಿನೇ ಇಲ್ಲ ಅವ್ರ ಹತ್ರ. ಜನಾಂಗದ ವಿಚಾರ ಬಂದಾಗ ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಪಕ್ಷಾತೀತವಾಗಿ ನಮ್ಮ ಜನಾಂಗದ ಮಕ್ಕಳಿಗೆ ಅವ್ರ ಪರಿಶ್ರಮದಲ್ಲಿ ಉಚಿತವಾಗಿ ಯಾರು ತೀರಾ ಬಡವರು ಇರ್ತಾರೆ, ಯಾರಿಗೆ ಓದ್ಸೋಕ್ಕಾಗಲ್ಲ, ನೀಟ್ ಇರ್ಬೋದು, CET ಇರ್ಬೋದು, ವಿದ್ಯಾಭ್ಯಾಸ ಕೊಡ್ತಾ. ನಾನು ಇವತ್ತು ಘಂಟಾಘೋಷವಾಗಿ ಮತ್ತೊಮ್ಮೆ ಹೇಳ್ತೇನೆ, ಪ್ರದೀಪ್ ಈಶ್ವರ್ ಅವರು ಅವತ್ತು ಆಡಿದ ಮಾತು ನಮ್ಮ ಜನಾಂಗದ ಜವಾಬ್ದಾರಿ, ಕರ್ತವ್ಯ, ಜನಾಂಗಕ್ಕೆ ಏನಾದರೂ ಮಾಡಬೇಕು ಅಂತೇಳಿ ಅವತ್ತು ಅವರು ತಲೆ ತೆಗೆಸ್ಕೊಂಡು ಬಂದಿದ್ರೆ ಇವತ್ತು ತಲೆ ಎತ್ಕೊಂಡು ಸಿದ್ದರಾಮಯ್ಯನವ್ರ ಹತ್ರ ಯಾವುದೇ ಒಂದು ಜನಾಂಗದ ಪರವಾಗಿ ಹಕ್ಕೊತ್ತಾಯಗಳು ಮಾಡೋಕ್ಕಾಗ್ತಾ ಇರಲಿಲ್ಲ.
ಅವತ್ತು ನಿಮ್ಮ ಜನಾಂಗದ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಹೀಯಾಳಿಸಿ ಮಾತಾಡ್ದು ನೀವು ಸಮರ್ಥನೆ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಇವತ್ತು ಜನಾಂಗದ ನಾಯಕನಾಗಿ ಉಳಿಬೇಕಾದ್ರೆ ಕಿಡಿಗೇಡಿಗಳ ಮಾತು ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಒಬ್ಬರೋ ಇಬ್ಬರು. ಚಿಕ್ಕಬಳ್ಳಾಪುರದಲ್ಲಿ ಅಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಆಯಿತು, ಇಲ್ಲೇನು ಮಾತಾಡಲಿಲ್ವೇ? ಯಾರೇ ಆಗಲಿ ಅತಿ ಹೆಚ್ಚು ಜನಾಂಗ ಇದೆ. ಹಾಗಾಗಿ pradeepeshwar ಅವರು ಇವತ್ತು ನಾವು ಸ್ಟ್ಯಾಂಡ್ ವಿತ್ pradeepeshwar, ಅದ್ರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಜನಾಂಗ ಒಟ್ಟಾಗಿದೆ, ಮುಂದೇನು ಒಟ್ಟಾಗಿ ಎಲ್ಲರೂ ಸೇರಿ ಹಿರಿಯರು ಏನಿದ್ದಾರೆ, ಮಾನ್ಯ ಜಯರಾಮ್ ಅವರಿಂದ ಆದಿಯಾಗಿ, ಧರ್ಮಾಧಿಕಾರಿಗಳ ಆದಿಯಾಗಿ, pc mohan ಅವರ ಆದಿಯಾಗಿ, ಸೀತಾರಾಮ್ ಅವರ ಆದಿಯಾಗಿ ಎಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೊತ್ತಾಯವನ್ನು ಮಾಡ್ತೇವೆ. ಒಂದೇ ವೇದಿಕೆಗೆ ಇವರೆಲ್ಲ ಕರ್ತರೋ ಪ್ರಯತ್ನವನ್ನು మన ಶಾಸಕರು ಮಾಡ್ತಾರೆ ಅಂತೇಳಿ ಈ ಮೂಲಕ ತಮಗೆ ಹೇಳಕ್ಕೆ ಇಷ್ಟಪಡ್ತೇನೆ.